ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಸೋಮವಾರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಪೊಲೀಸರ ಕಾರ್ಯ ಒತ್ತಡ ಕಡಿಮೆಗೊಳಿಸುವುದಕ್ಕಾಗಿ ಇರುವ ಹೋಂಗಾರ್ಡ್ ನಿಯೋಜಿಸುವಾಗ ಜಿಲ್ಲಾ ಸಮಾದೇಷ್ಟರು ಹಣ ಕೇಳುತ್ತಿದ್ದಾರೆ ಎಂದು ಆರೋಪದ ಹಿನ್ನೆಲೆಯಲ್ಲಿ ಸೂಕ್ತ ತನಿಖೆ ನಡೆಸಿ ತಪ್ಪುಗಳು ಕಂಡುಬಂದರೆ ಅವರ ಮೇಲೆ ಸೂಕ್ತ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಎಂದು ಅವರು ಮನವಿಯಲ್ಲಿ ಆಗ್ರಹಿಸಿದ್ದಾರೆ.
ತುರ್ತು ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಗತಿಪರ ಕನ್ನಡ ಸಂಸ್ಥೆ ಜಿಲ್ಲೆ ಘಟಕ ರಾಯಚೂರು ಮೂಲಕ ತಮ್ಮಲ್ಲಿ ಗಮನಕ್ಕೆ ತಂದರೆ ವಿನಂತಿಸಿಕೊಳ್ತೀವಿ. ಪೊಲೀಸ್ ಠಾಣೆಯಲ್ಲಿ ಸಿಬ್ಬಂದಿಗಳು ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿರುವುದರಿಂದ ಅವರಿಗೆ ಅಚ್ಚುಕಟ್ಟಾಗಿ ವಿಶ್ರಾಂತಿಯನ್ನು ನೀಡುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರವೇ ಹೋಮ್ಗಾರ್ಡ್ಗಳನ್ನು ನೇಮಿಸಿಕೊಳ್ಳುವಂಥ ಸುತ್ತಮುತ್ತಲ ಹೊರಡಿಸುತ್ತಾರೆ. ಅದರಂತೆ ರಾಯಚೂರು ಜಿಲ್ಲೆಯಂಥ ಅನೇಕ ನಿರುದ್ಯೋಗಿಗಳು ಯುವಕರು ಯಾವುದೇ ರೀತಿಯ ನಾಚಿಕೆ ಪಡೆದು ಹೋಮ್ಗಾರ್ಡ್ಗಳ ಕರ್ತವ್ಯಕ್ಕೆ ನಿಯೋಜಿಸುತ್ತಾರೆ. ಅದೇ ರೀತಿಯಲ್ಲಿ ರಾಯಚೂರು ನಗರದ ಮತ್ತು ರಾಯಚೂರು ತಾಲೂಕು ವಿವಿಧ ಸ್ಥಳಗಳಲ್ಲಿ ಹೋಮ್ಗಾರ್ಡ್ ಹುದ್ದೆಗಳಿಗೆ ನೇಮಿಸಿಕೊಳ್ಳಲು ಜಿಲ್ಲೆ ಗೃಹರಕ್ಷಕ ಕಮಾಂಡೆಂಟ್ ಆಗಿರುವಂಥ ಜಮ್ಮಣ್ಣ ತಂದೆ ರಾಮಸ್ವಾಮಿ ಇವರು ತಮ್ಮ ಮನಸ್ಸಿಗೆ ಬಂದಂಥ ಮತ್ತು ತಮಗೆ ತಕ್ಕಂಥ ಯಾರು ಹೆಚ್ಚಿನ ಹಣವನ್ನು ನೀಡುತ್ತಾರೆ ಅವರಿಗೆ ಬಯಸಿದ ಸ್ಥಳಕ್ಕೆ ಕರ್ತವ್ಯಕ್ಕೆ ನಿಯೋಜಿಸ್ತಾರೆ. ಈ ವಿಷಯಕ್ಕೆ ಕುರಿತಂತೆ ಅನೇಕ ಹೋಮ್ಗಾರ್ಡ್ಗಳನ್ನು ತಮಗೆ ಇನ್ನಿತರ ಸಂಬಂಧಿಸಿದ ಅಧಿಕಾರಿಗಳು ದೂರು ಸಲ್ಲಿಸಿದರು. ರಾಯಚೂರು ರಿಮ್ಸ್ ಆಸ್ಪತ್ರೆಯಲ್ಲಿ ಇನ್ನಿತರ ಸ್ಥಳಗಳಲ್ಲಿ ಕರ್ತವ್ಯ ನಿರ್ವಹಿಸಲು ಕರ್ತವ್ಯಕ್ಕೆ ಬಯಸುವ ಪ್ರತಿಯೊಬ್ಬ ಹೋಮ್ಗಾರ್ಡ್ ಪ್ರತಿ ತಿಂಗಳಿಗೆ ಕನಿಷ್ಠ 3,000ದಿಂದ 10,000ವರೆಗೆ ನೀಡುತ್ತಾರೆ. ಕ್ರಮದೃಷ್ಟಿ ನೀಡಿದ ನಂತರವೇ ಸದರಿಯ ಹೋಮ್ಗಾರ್ಡ್ಗಳನ್ನು ಕರ್ತವ್ಯಕ್ಕೆ ನಿಯೋಜಿಸುತ್ತಾರೆ. ಒಂದು ವೇಳೆ ಹೋಮ್ಗಾರ್ಡ್ಗಳನ್ನು ಹಣವನ್ನು ನೀಡಲು ಒಪ್ಪದಿದ್ದರೆ ಅವರನ್ನು ನಿಮ್ಮನ್ನು ಕಾಲಾವಕಾಶ ಮುಕ್ತಗೊಳಿಸುತ್ತೀವಿ ಎಂದು ನೀವು ನಾಳೆಯಿಂದ ಕರ್ತವ್ಯಕ್ಕೆ ಬರೋದು ಅವಕಾಶವಿಲ್ಲ ಎಂದು ಸರಸರವಾಗಿ ಇರ್ತಿರ್ತಾರೆ. ಹೋಮ್ ಗಾರ್ಡ್ ಸಿಬ್ಬಂದಿಯ ಕರ್ತವ್ಯದಿಂದ ಬಿಡುಗಡೆಗೊಳಿಸುತ್ತಾರೆ. ಹಾಗೆಯೇ ಅವರು ಲಭ್ಯವಿರುವ ಎಲ್ಲ ಹೋಮ್ ಗಾರ್ಡ್ಗಳ ವಿವರಗಳನ್ನು ಕೃತ್ಯವಾಗಿ ಪ್ರತಿಯೊಬ್ಬ ಹೋಮ್ ಗಾರ್ಡ್ ಸಿಬ್ಬಂದಿಗಳ ಸಂಬಂಧಿಸಿದ ಬಲಿಗೆ ಬಿಟ್ಟುವಂಥ ಕೆಲಸ ನಿರ್ವಹಿಸುತ್ತಾರೆ. ಹೋಮ್ ಗಾರ್ಡ್ಗಳ ಸಿಬ್ಬಂದಿಗಳಾದ ಎಂ ಚಂದ್ರಶೇಖರ್ ಮತ್ತು ಎಂ.ಪಿ. ಶಿವಪ್ಪ ಎಂಬುವರು ದೂರವಾಣಿ ಕರೆ ಮಾಡಿ ಹೋಮ್ ಗಾರ್ಡ್ಗಳ ಪೊಲೀಸ್ ಠಾಣೆ ಕರ್ತವ್ಯಕ್ಕೆ ನಿಲ್ಲಿಸಲು ಸೂಚಿಸುತ್ತಾರೆ ಎಂದು ಕೇಳ್ತಾರೆ.
ಈ ಸಂದರ್ಭದಲ್ಲಿ ಎಸ್ ಈರೇಶ್, ಜೆ ಮುಖೇಶ್ ಸೇರಿದಂತೆ ಇತರರು ಭಾಗವಹಿಸಿದ್ದರು.